ಟೂರ್ ಅಂತ ಕೆಲ್ಸಕ್ಕೆ ಬಂದು ಮಗ ತಗೊಂಡ್ ಟೂರ್ ಅಂತ ದಿಮಾಕ ಮಾಡಕತ್ತೀರ ಎಲ್ಲಾರು. ಇವತ್ತೆಲ್ಲ ಜಲ್ದಿ ಬಂದೇವಲ್ಲ, ಇನ್ನು 6:20. ನಿನ್ನೆ ಇನ್ನು 7 ಗಂಟೆ ಆಗಿತ್ತಲ್ಲ ಹೊಲಕ್ಕೆ ಬರೋದಕ್ಕೆ, ಹೌದಲ್ಲ? ಹಿಂದ್ಲದ ಏ ಹಿಂದ್ಲದ ಹಗ್ಗ ಬೇಡ್ತಾ ಸಾಕತ್ತಾಗೆ.
ಯಾಕೆ ಕಾಸು ಬಂದಲ್ಲಪ್ಪನ?
ಬರ್ತಾನ ಬರ್ತಾನ, ಹಿಂದಿದಾನಂತ. ಒಗ್ಯದ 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 ಒಗ್ಯದ, ರಗಡ ರಗಡ.
ರೊಕ್ಕ ಕೊಡಕ್ ನೀನಪ್ಪನಕ
ಅರ್ಧ ಗಂಟೆ 40 ನಿಮಿಷ ಅಷ್ಟ, 40 ನಿಮಿಷ ಲೋಡ್ ಆಗೈತ. ಏ ಹೋಗ್ಯ ಬಾ, ಅದೇ ಆಟತ್ ಈಗ. ಮತ್ತೊಂದು ಅರ್ಧ ಗಂಟೆ ಲೋಡ, ಒಂದು ಮುಕ್ಕಾಲು ತಾಸು ಲೋಡ್ ಆಗೇ ಬಿಡತ್ತೆ ಈಗ. ಇನ್ನೊಂದು ಲೋಡ್.
ಮಾತಾಡಿ ಏನಾರ.
ಏನ್ ಮಾತಾಡ್ತಾನ ಇಲ್ಲದ ಹೋಗಿರ ಮಾರ್ರೆ. ರಾಗಿ ಹುಲ್ ಹೋದ್ರ ಸಾಕು ಈ ಸದ್ಯಕ್ಕೆ. ಎರಡು ಲೋಡ್ ಮದ ಗಜ ಆದಂಗ ಬಿಡ ಅವನವನು. ಏಯ್ ಸಾಮಾನ್ಯ ಆಗಿಲ್ಲ. ಎರಡು ಲೋಡ್ ಹಗ್ಗ ಬಿಗ್ಯದ ಆತ, ಅವನೊಂದು ಲೋಡ್ ಆಗೋತ್ ಬಿಡು. ಫಸ್ಟ್ ಲೋಡ್ ಆಗಿ ಆಮೇಲೆ ಹಗ್ಗ ಬಿಗ್ಯದ ಆತ. ಅಲ್ಲೊಂದು ಲೋಡ್, ಇಲ್ಲೊಂದು ಲೋಡ್. ಅಯ್ಯೋ ಎರಡು ದಿಮ್ನಾಗದ ಬಿಡ ಲೋಡು. ಮುಗೀತ ಟೈಮ್ ಇವತ್ತಲ್ಲೇ. ಏ ಜಲ್ದಿ ಆಗೈತಿ ಇವತ್ತಲ್ಲೇ, 9:30ಗೆ ಆಗೈತೆ ಲೋಡ್. ಸಾಕತ್ತ ಲೋಡ್ ಮಾಡಿದ್ವಿ ಫಾಸ್ಟ್ ಫಾಸ್ಟಾಗಿ. ಇನ್ನೇನು ಮುಗೀತಲ್ಲ, ಹೊರಟು ಬಿಡದೆ. ಡ್ಯಾಮಿಗೆ ಹೋಗೋದ?
ಹೌದು.
ಮಾಲ್ವಿ ಡ್ಯಾಮ್, ಮಾಲ್ವಿ ಡ್ಯಾಮ್ಗೆ ಹೋಗಿ ಮೇಡಮ್ ಬಾ. ಮತ್ತೆ ಹೆಂಗ ಬರೋದು ಬಂದಿವೆ, ಅವನು ಜನ ರೊಕ್ಕ ಇಟ್ಕೊಂಡು ಬರ್ತಾರೆ, ನಾವು ಕೆಲ್ಸಕ್ಕೆ ಬಂದು ಯಾಕೋ ಬರೋದೆ.
ಕಟ್ಕೊಂಡು ಕುಡ್ದು ಕೆಂದು ಹೋಗಕ್ಕೆ.
ಹೌ ಏ ಹೋಗಿ ಬಿಡಮ್ ಬರ್ರಿ. ಅವ್ರನ್ನ ಫಸ್ಟ್ ಟ್ಯಾಕ್ಟರ್ ರೋಡ್ನಾಗ ಬಿಡಂತಡೆ, ಫಸ್ಟ್ ಅವ್ರನ್ನ ರೋಡ್ನಾಗ ಬಿಡಿಸಿ ಹೋಗೋಣ. ಮಾಲ್ವಿ ಡ್ಯಾಮ್, ಮಾಲ್ವಿ ಡ್ಯಾಮ್ನಾಗ ನೀರೆಲ್ಲ ಕಮ್ಮಿ ಅದ. ನೀರಂದ್ರೆ ನೀರ ಇಲ್ಲ, ಕಾತ್ರಲ್ಲಗ.
ನೀರ ಇಲ್ಲ,
ನೀರ್ ಬಂದ್ರಲ್ಲ ನೋಡು, ಹಂಗ ಅವ್ರ ಏಟ ಒಂದ್ ಅವ್ರ ಒಂದ್ ಇದು.
ಒಟ್ಟ ನೀರ ಖಾಲಿ ಎಲ್ಲ ಕೈ ಬಿಡ್ರಿ. ಏ ಒಟ್ಟ ನೀರಿಲ್ಲ, ಅಲ್ಲೇ ಒಂದ್ ತಟಕಿರೋದು ಅಷ್ಟೇ.
ಒಂದ್ ತಾಟಕಿರೋದ್ ಬಿಡ.
ಹಾ ನೀರಿಲ್ಲ ಬಿಡ.
ಅಲ್ಲ ಬಾ, ಇವೆಲ್ಲ ಬಿತ್ತಾರಲ್ಲ, ಇವೆಲ್ಲ ಹೊಲಗಳು ಕೆರೆ ನೀರು.
ಹಾ ಮತ್ತೆ ಕೆರೆ ಮತ್ತೆ ಅದು ಬಿತ್ತಿರೋದು ನೀರಿಲ್ಲದಕ್ಕೆ ಬಿತ್ಕೊಂಡಾರ. ನೀರ್ ಬಂತಂದ್ರೆ ಎಲ್ಲ ದುಂಡ್ಗಾಕತಿ.
ಎಲ್ಲ ಬಿತ್ತಿರವಲ್ಲ ನೀರ, ಎಲ್ಲ ನೀರಾಗ.
ಅಣ್ಣ ನೀರ್ ಬಂದ್ರೆ ದುಂಡ್ಗಾಕತಿ ಎಲ್ಲ.
ಅವ್ರಿಗೆ ಏನಂತಾರೆ?
ನೀರ್ ಇದ್ದಿದ್ರೆ ಎಂತ ಮಸ್ತ್ ಕಾಂತತ್.
ಅಲ್ಲಿ.
ಹಾ ಅಲ್ಲ ನೀ
ಮೊನ್ನೆ ನೀರ್ ಬಿಟ್ಟಾರ ಅದನ್ನ.
ಅಲ್ಲ ಫುಲ್ ನೀರ್ ಇದ್ದಿದ್ರೆ ಒಳ್ಳೆ ಸಖತ್ ಕಾಣೋದು ವ್ಯೂ. ನೋಡಿ ಇಲ್ಲಿ ಹಿಂದೆ ಕಲೆದಾಗ ಏನು ನೀನು ನಿಮ್ಮ ಬದ್ನ್ಯಾಗ ಎಲ್ಲ ಹೊಸ ನೀರ್ ಅದಾವ, ಮುಕ್ಕಳು ತೊಗೊಳಕ್ ನೀರ್ ಅದಾವ ಹೊಸ ಅಷ್ಟೇ. ಒಟ್ಟ ನೀರಿಲ್ಲ.
ಮಾಲ್ವಿ ಡ್ಯಾಮ್.
ಮಾಲ್ವಿ ಅಲ್ಲ.
ಕೆಲಸ ರಿಪೇರಿ ಮಾಡ್ಯಾರ.
ಈಗ ನೀರಿದ್ರೆ ನಿಮ್ಮ ನಿಂಗೆ ಇಳಿಯಕ್ ಬಿಡ್ತದ್ರ ನಿಮ್ಮನ್ನ ತಳಕ?
ಬಿಟ್ಟ ನೀರು ಕಡಿ ಬಿಟ್ಟದ.
ನೀರು ಕಡಿ ಬಿಟ್ಟಾರ. ಇದು ಕೆಲಸ ಮತ್ತೆ ಹಿಂದ್ಗಡೆ ಮಳೆಗಾಲ ಆತಲ್ಲ ಹಿಂದ್ಗಡೆ.
ನಡಿ ನಡಿ, ತಳಕ ನಡಿ ಸಾಕ.
ಇದು ಮಾಡ್ಯಾರ.
ಅವಳ ಮುಕ್ಕಳ ರೈಟ್ ಐತಿ, ಸೊಸೈಟಿ ಐತಿ ಇದೇನು?
ಹಾ.
ಸೊಸೈಟಿ ಐತಿ. ನೀರ್ಲೆಲ್ಲ ನೋಡಕಂಗ ಕಾಂತಟ. ತಳಗಿಂದ ಈಟ್ರ ಮಟ್ಟಿಗೆ ಕಾಂತತ್ ನೋಡು.
ಹತ್ತಪ್ಪ.
ಏ ಸಣಪ್ಪ, ಬೆಲ್ಲಕ್ ಬಾರ. ಬಂದ್ ಮಕ ಕೈಕಾಲ್ ತಕೊಂಡಂಗ ಬಿಡ್ತ, ಕೆಲ್ಸಕ್ಕೆ ಹೋಗಿ ಬಂದದೆ.
ಮಾಡ್ಯಾರ.
ಹೌದು.
ಹತ್ತತ್ತೈತೆ ಬರಲಿ ಬಟ್ಟ.
ಎಂತೆಂತ ಹೊತ್ತು ಇದನ್ನತ್ತಲ್ಲ.
ಅಲ್ಲ, ಈಗ ನೀರೆಲ್ಲ ನಿಮ್ಮನ್ನ ಇಳಿಯಾಕ್ ಬಿಟ್ಟಾರ, ಇಟ್ರ ಮಟ್ಟಿಗೆ ಇಳಿದ್ರೆ ಬಿಡ್ತಿದ್ರ ಮತ್ತಪ್ಪ? ಅಲ್ಲ, ಇಲ್ಲಿ ಸೆಕ್ಯೂರಿಟಿ ಇರ್ತದಪ್ಪ ನೀರಿದ್ರ. ಬರುತ್ತೆ.
ಮುಂದೆ ಕಚ್ಚಿದ ಲಾಸ್ಟ್ ನಿಂದು.
ಈಗೇನ ನೀರೆಲ್ಲ ತಲೆ ಕೆಟ್ಟ ಹೋಗಲ್ಲ ಆಟ. ಹಾ?
ನಾನು ಯಾವಾಗ ಬಂದ್ ಗೊತ್ತೇನ?
ಇಲ್ಲಿ ಬರ್ರ.
ಗಡ್ಡ್ಯಾರ ಭದ್ರಪ್ಪ ಮಗಳ ಮದ್ವೆ ಇತ್ತು.
ಗ ಕೊಡೋಣ ಈ ಕಡೆ ನೋಡ ಒಟ್ಟ. ಯೋ, ಇಲ್ಲಿ ನೋಡ ತಿರ್ಗ.
ಹಿಂಗ್ ಗುಂಪು ಕುಡಿಯಕ್ ನೀರ್ ಇದ್ದಿಲ್ಲ ಇದ್ರಾಗ.
ಕೈಯನ್ನ ಒಟ್ಟಿಂಗ.
ಹಾ.
ರಾಜಣ್ಣ ಈ ಕಡೆಗೆ, ಸಣಪ್ಪ.
ಆಳ ಐತೇನಪ್ಪ ಇದು?
ಅಲ್ಲಿ ಗೌಡ್ರ.
ಅಂತತೆ.
ಅಪ್ಪಾಜಿ, ಸಣಪ್ಪ ಇಲ್ಲೇ.
ಮಾಲ್ವಿ ಡ್ಯಾಮ್ ಟೂರ್ ಬಂದಿದೆ, ಟೂರ್.
ಕೈಕಾಲ್ ಬಕ್ಕ ತೊಕೊಂಡವೆ. ಈಗೇನು ಎಲ್ಲ ನೀರೆಲ್ಲ ಬರಲ್ಲ, ಸುಮ್ಮನೆ ಏನಪ್ಪ ನೋಡ್ಕೊಂಡು ಹೋಗ್ಬೋಯ್ದೆ. ಈಗ ನೋಡ್ಕೊಂಡಿವೆ ಹೋಗೋದು, ಹೋಗ್ಬಿಟ್ರತ್. ನೋಡೋದು ಮುಗೀತ, ಎಲ್ಲಾರು ಮನೆ ಕಡೆಗೆ ಹೊಂಟಿವಿ ಈಗ.